ಪ್ರಾಮುಖ್ಯವಾದ ಸಮಸ್ಯೆ ಪ್ರೀತಿಯೋ ಅಥವಾ ಸ್ವಾರ್ಥವೋ? ಬನ್ನಿ ನೋಡೋಣ. ಯೆಶಾಯನ ಪ್ರವಾದನೆ ಗ್ರಂಥ 41ನೇ ಅಧ್ಯಾಯ 10ನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ: ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು, ನಿನಗೆ ಸಹಾಯ ಮಾಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ ಎಂಬುದಾಗಿ ತಿಳಿಸುತ್ತದೆ. ಪ್ರೀತಿ ಮತ್ತು ಸ್ವಾರ್ಥದ ನಡುವಿನ ಹೋರಾಟದಲ್ಲಿ ಸೈತಾನ ಜನರನ್ನು ಮೊದಲು ಮೋಸಗೊಳಿಸುವವನಾಗಿದ್ದಾನೆ, ನಂತರ ತನ್ನ ಮೋಸದಿಂದಲೇ ಅವರನ್ನು ನಾಶ ಮಾಡುವವನಾಗಿದ್ದಾನೆ. ಸೈತಾನ ಆದಿಯಿಂದಲೇ ಈ ಎರಡು ಕುತಂತ್ರಗಳಿಂದ ತನ್ನ ಕಾರ್ಯವನ್ನು ಸಾಧಿಸುವವನಾಗಿದ್ದಾನೆ. ಇದನ್ನು ನಾವು ಕ್ರಿಸ್ತನು ಮುಂದಾಗಿ ತಿಳಿಸಿದಂತೆ ಯೆರೂಸಲೇಮಿನ ನಾಶನದ ವಿಷಯದಲ್ಲಿ ನೋಡಬಹುದಾಗಿದೆ. ಹೇಗೆ ಈ ಲೋಕ ಕೊನೆಯಲ್ಲಿ ನಾಶವಾಗುತ್ತದೆ ಎಂಬ ಒಂದು ಚಿಕ್ಕ ಚಿತ್ರಣವನ್ನು ದೇವರು ಯೆರೂಸಲೇಮಿನ ನಾಶನದ ಮೂಲಕವಾಗಿ ಈ ಲೋಕಕ್ಕೆ ತಿಳಿಯಪಡಿಸಿದ್ದಾನೆ. ತನ್ನ ಪ್ರೀತಿಯ ಪಟ್ಟಣವಾದಂಥ ಯೆರೂಸಲೇಮನ್ನು ಅತಿಯಾಗಿ ಪ್ರೀತಿಸಿದ ಯೇಸು ಸ್ವಾಮಿ ಆ ಪ್ರೀತಿಯನ್ನು ಯೆರೂಸಲೇಮಿನ ಜನರು ಅರಿತುಕೊಳ್ಳದೆ ಹೋದ ಕಾರಣದಿಂದ ಮತ್ತಾಯನು ಬರೆದ ಸುವಾರ್ತೆ 23ನೇ ಅಧ್ಯಾಯ 37-38ನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ: ಯೆರೂಸಲೇಮೇ, ಯೆರೂಸಲೇಮೇ, ಪ್ರವಾದಿಗಳ ಪ್ರಾಣವನ್ನು ತೆಗೆದವಳೇ, ದೇವರು ನಿನ್ನ ಬಳಿಗೆ ಕಳಿಸಿಕೊಟ್ಟವರನ್ನು ಕಲ್ಲೆಸೆದು ಕೊಲ್ಲುವವಳೇ, ಕೋಳಿ ತನ್ನ ಮರಿಗಳನ್ನು ರೆಕ್ಕೆಯ ಕೆಳಗೆ ಕೂಡಿಸಿಕೊಳ್ಳುವಂತೆ ನಿನ್ನ ಮಕ್ಕಳನ್ನು ಕೂಡಿಸಿಕೊಳ್ಳುವುದಕ್ಕೆ ನನಗೆ ಎಷ್ಟೋ ಸಾರಿ ಮನಸ್ಸಿತ್ತು, ಆದರೆ ನಿನಗೆ ಮನಸ್ಸಿಲ್ಲದೆ ಹೋಯಿತು. ನೋಡಿರಿ, ನಿಮ್ಮ ಆಲಯವು ನಿಮಗೆ ಬರಿದಾಗಿ ಬಿಟ್ಟಿದೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಯೆರೂಸಲೇಮನ್ನು ಮತ್ತು ಆತನ ಜನರನ್ನು ರಕ್ಷಿಸಲು ತನ್ನ ಪ್ರೀತಿಯ ನಿಮಿತ್ತವಾಗಿ ಅನೇಕ ಪ್ರವಾದಿಗಳ ಮೂಲಕವಾಗಿ ಎಷ್ಟೋ ಸಾರಿ ಮನತಿರುಗುವಂತೆ ಎಚ್ಚರಿಕೆಯನ್ನು ನೀಡಿದನು. ಆದರೆ ಆ ಜನರು ಪ್ರವಾದಿಗಳನ್ನು ನಾಶ ಮಾಡಿದರು. ಸ್ವತಃ ಯೇಸು ಸ್ವಾಮಿಯೇ ಈ ಲೋಕಕ್ಕೆ ಬಂದಾಗಲೂ ಸಹ ಆತನನ್ನು ಸಹ ನಾಶ ಮಾಡಿ ಆತನ ರಕ್ತ ನಮ್ಮ ಮೇಲೆಯೂ ನಮ್ಮ ಮಕ್ಕಳ ಮೇಲೆಯೂ ಇರಲಿ ಎಂಬುದಾಗಿ ಹೇಳಿದರು. ಈ ನಿಮಿತ್ತವಾಗಿಯೇ ಯೇಸು ಸ್ವಾಮಿ ಲೂಕನು ಬರೆದ ಸುವಾರ್ತೆ 19ನೇ ಅಧ್ಯಾಯ 41ರಿಂದ 44ರ ತನಕ ಓದುವುದಾದರೆ, ತರುವಾಯ ಆತನು ಸಮೀಪಕ್ಕೆ ಬಂದಾಗ ಪಟ್ಟಣವನ್ನು ನೋಡಿ ಅದರ ವಿಷಯವಾಗಿ ಅತ್ತು, ನೀನಾದರೂ ಸಮಾಧಾನಕ್ಕೆ ಬೇಕಾದದ್ದನ್ನು ಇದೇ ದಿನದಲ್ಲಿ ತಿಳಿದುಕೊಂಡರೆ ಎಷ್ಟೋ ಒಳ್ಳೆಯದು, ಆದರೆ ಈಗ ಅದು ನಿನ್ನ ಕಣ್ಣಿಗೆ ಮರೆಯಾಗಿದೆ. ದೇವರು ನಿನಗೆ ದರ್ಶನ ಕೊಟ್ಟ ಸಮಯವನ್ನು ನೀನು ತಿಳಿದುಕೊಳ್ಳಲಿಲ್ಲವಾದ್ದರಿಂದ ನಿನ್ನ ವೈರಿಗಳು ಒಡ್ಡುಗಟ್ಟಿ ನಿನ್ನ ಸುತ್ತಲೂ ಮುತ್ತಿಗೆ ಹಾಕಿ ಎಲ್ಲ ಕಡೆಗಳಲ್ಲಿಯೂ ನಿನ್ನನ್ನು ಬಂದು ಮಾಡಿ ನಿನ್ನನ್ನು ನಿನ್ನೊಳಗಿರುವ ನಿನ್ನ ಜನರನ್ನು ನಿರ್ಮೂಲ ಮಾಡಿ ನಿನ್ನಲ್ಲಿ ಕಲ್ಲಿನ ಮೇಲೆ ಕಲ್ಲು ನಿಲ್ಲದಂತೆ ಮಾಡುವ ದಿವಸಗಳು ನಿನ್ನ ಮೇಲೆ ಬರುವವು ಅಂದನು. ಹೌದು, ಯೇಸು ಸ್ವಾಮಿ ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯದಲ್ಲಿ ಯೆರೂಸಲೇಮಿನ ನಾಶನದ ಬಗ್ಗೆ ತನ್ನ ಶಿಷ್ಯರಿಗೆ ಮುಂತಿಳಿಸಿ ಹೇಳಿದಂತೆಯೇ ನೆರವೇರಿತು. ಕ್ರಿಸ್ತ ಶಕ 66ರಲ್ಲಿ ಸೆಸ್ಟಿಯಸ್ ಎನ್ನುವಂತಹ ರೋಮನ್ ಸಾಮ್ರಾಜ್ಯದ ಅರಸನು ಯೆರೂಸಲೇಮನ್ನ ಮುತ್ತಿಗೆ ಹಾಕಿದನು. ಆದರೆ ಸೆಸ್ಟಿಯಸ್ ಅರಸನು ಯೆರೂಸಲೇಮನ್ನ ನಾಶ ಮಾಡದೆ ಯಾವುದೇ ಕಾರಣವಿಲ್ಲದೆ ತನ್ನ ಸೈನ್ಯವನ್ನ ಹಿಂತೆಗೆದು ಹೋಗುತ್ತಿರುವಾಗ ಕ್ರಿಸ್ತನ ಪ್ರವಾದನೆಯನ್ನ ಅರಿತುಕೊಳ್ಳದ ಯೆರೂಸಲೇಮಿನ ಯೂದರು ರೋಮ್ ಸಾಮ್ರಾಜ್ಯವನ್ನು ಹಿಂದಟ್ಟಿ ಹಠಮಾರಿತನದಿಂದ ಜಯಿಸುವವರಾಗಿದ್ದಾರೆ. ಆದರೆ ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯ 15ನೇ ವಚನದಲ್ಲಿಯೂ, ಲೂಕನು ಬರೆದ ಸುವಾರ್ತೆ 21ನೇ ಅಧ್ಯಾಯ 20 ಮತ್ತು 21ನೇ ವಚನದಲ್ಲಿ ಯೇಸು ಸ್ವಾಮಿ ಹೇಳಿದಂತೆಯೇ, ಆದರೆ ದಂಡುಗಳು ಯೆರೂಸಲೇಮ್ ಪಟ್ಟಣಕ್ಕೆ ಮುತ್ತಿಗೆ ಹಾಕಿರುವುದನ್ನು ನೀವು ಕಾಣುವಾಗ ಅದು ಹಾಳಾಗುವ ಕಾಲ ಸಮೀಪವಾಯಿತೆಂದು ತಿಳಿದುಕೊಳ್ಳಿರಿ. ಆಗ ಯೂದಾಯದಲ್ಲಿರುವವರು ಬೆಟ್ಟಗಳಿಗೆ ಓಡಿ ಹೋಗಲಿ, ಆ ಪಟ್ಟಣದಲ್ಲಿರುವವರು ಅದರೊಳಗಿಂದ ಹೊರಟು ಹೋಗಲಿ, ಹಳ್ಳಿಯವರು ಅದರೊಳಕ್ಕೆ ಹೋಗದಿರಲಿ. ಯಾಕೆಂದರೆ ಬರೆದಿರುವುದೆಲ್ಲ ನೆರವೇರುವುದಕ್ಕಾಗಿ ಅವು ದಂಡನೆಯ ದಿವಸಗಳಾಗಿವೆ ಎನ್ನುವಂತಹ ಎಚ್ಚರಿಕೆಯ ಪ್ರವಾದನೆಗೆ ಕಿವಿಗೊಟ್ಟಂತಹ ನಿಜವಾದ ಕ್ರಿಸ್ತನನ್ನು ಅಂಗೀಕರಿಸಿಕೊಂಡಂತಹ ಕ್ರೈಸ್ತರು ಯೆರೂಸಲೇಮ್ ಪಟ್ಟಣವನ್ನು ಬಿಟ್ಟು ಪೆಲ್ಲಾ ಎನ್ನುವಂತಹ ಒಂದು ಸ್ಥಳಕ್ಕೆ ಓಡಿ ಹೋಗುವವರಾಗಿದ್ದಾರೆ. ಆದರೆ ಯೇಸು ಸ್ವಾಮಿ ತಿಳಿಸಿದಂತಹ ಪ್ರವಾದನೆ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಳದಂತಹ ಯೂದರು, ನಮ್ಮಲ್ಲಿ ದೇವಾಲಯವಿದೆ, ನಮ್ಮನ್ನ ಯಾರು ಸಹ ಏನು ಮಾಡಲು ಸಾಧ್ಯವಿಲ್ಲ ಅನ್ನುವಂತಹ ಸ್ವಾರ್ಥದಿಂದಲೂ ಅಹಂಕಾರದಿಂದಲೂ ಜೀವಿಸುತ್ತಿರುವಾಗ ಕ್ರಿಸ್ತ ಶಕ 70ರಲ್ಲಿ ಟೈಟಸ್ ಎನ್ನುವಂತಹ ರೋಮ್ ಸಾಮ್ರಾಜ್ಯದ ಚಕ್ರವರ್ತಿ ಯೆರೂಸಲೇಮಿಗೆ ಮುತ್ತಿಗೆಯನ್ನು ಹಾಕಿ ಇಡೀ ದೇವಾಲಯನ ಬೆಂಕಿಯಿಂದ ನಾಶ ಮಾಡಿದನು ಮತ್ತು 10 ಲಕ್ಷಕ್ಕೂ ಹೆಚ್ಚು ಯೂದರು ನಾಶವಾಗಿ ಹೋದರು. ಆದರೆ ಪ್ರವಾದನೆ ಬಗ್ಗೆ ತಿಳಿದುಕೊಂಡಂತಹ ನಿಜವಾದ ಕ್ರೈಸ್ತನು ಒಬ್ಬನೂ ಸಹ ನಾಶವಾಗಲಿಲ್ಲ. ಯಾರೆಲ್ಲ ಸೈತಾನನ ವಂಚನೆಗೆ ಒಳಗಾಗದೆ ನಿಜವಾಗಿಯೂ ಕ್ರಿಸ್ತನ ಬೋಧನೆಯನ್ನು ಹಿಂಬಾಲಿಸುವಂತಹ ನಿಜ ಕ್ರೈಸ್ತರು ಕ್ರಿಸ್ತನ ಸುವಾರ್ತೆಯನ್ನು ಸಾರುವವರಾದರು. ಆದರೆ ಈ ಸುವಾರ್ತೆಯನ್ನು ತಡೆಯಲು ಸೈತಾನನು ಸಭೆಗೆ ಹಿಂಸೆಯನ್ನು ತರುವವನಾಗಿದ್ದಾನೆ. ಅಪೊಸ್ತಲರ ಕೃತ್ಯಗಳು 8ನೇ ಅಧ್ಯಾಯ 1ನೇ ವಚನವನ್ನು ನಾವು ಓದುವುದಾದರೆ, ಆ ದಿವಸದಲ್ಲಿ ಯೆರೂಸಲೇಮಿನಲ್ಲಿ ಸಭೆಗೆ ದೊಡ್ಡ ಹಿಂಸೆ ಉಂಟಾಯಿತು. ಅಪೊಸ್ತಲರು ಹೊರತಾಗಿ ಎಲ್ಲರೂ ಯೂದಾಯ ಸಮಾರ್ಯ ಸೀಮೆಗಳಲ್ಲಿ ಚೆದರಿ ಹೋದರು ಎಂಬುದಾಗಿ ತಿಳಿಸುತ್ತದೆ. ಕ್ರೈಸ್ತರ ಮೇಲೆ ತಪ್ಪಾದಂಥ ಸುಳ್ಳು ಸಾಕ್ಷಿಯನ್ನು ಹೊರಿಸಿದರು. ರೋಗ, ಕ್ಷಾಮ, ಭೂಕಂಪಗಳಿಗೆ ಇವರೇ ಕಾರಣವೆಂದು ಅವರನ್ನು ಹಿಂಸೆಗೆ ಒಳಪಡಿಸಿದರು. ಇಬ್ರಿಯದವರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 36ರಿಂದ 38ರ ತನಕ ನಾವು ಓದುವುದಾದರೆ, ಅಪಹಾಸ್ಯ, ಕೊರಡೆ ಪೆಟ್ಟು, ಬೇಡಿ, ಸೆರೆಮನೆ ಇವುಗಳನ್ನು ಅನುಭವಿಸಿದರು. ಈ ರೀತಿಯಾದಂತಹ ಅನೇಕ ಹಿಂಸೆಗಳು ಸಭೆಗೆ ಬಂತು ಎಂಬುದಾಗಿ ನಾವು ನೋಡುವವರಾಗಿದ್ದೇವೆ. ಆದರೆ ಯೇಸು ಸ್ವಾಮಿ ಪ್ರಕಟಣೆ ಪುಸ್ತಕ 2ನೇ ಅಧ್ಯಾಯ 10ನೇ ವಚನದಲ್ಲಿ, ನೀನು ಸಾಯುವಾಗಲೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನು ಕೊಡುವೆನು ಎಂಬ ವಾಗ್ದಾನದೊಂದಿಗೆ ಅನೇಕರು ರಕ್ತಸಾಕ್ಷಿಯಾಗಿ ಮರಣ ಹೊಂದಿದರು. ಆದರೆ ಸುವಾರ್ತಿಕರ ಈ ರಕ್ತವು ಸುವಾರ್ತೆಯ ಬೀಜವಾಗಿ ಪರಿಣಮಿಸಿತು. ಆದರೆ ಯಾವುದಕ್ಕೂ ಭಯಪಡದೆ ಪರಿಶುದ್ಧಾತ್ಮ ಭರಿತರಾದಂಥ ಕ್ರಿಸ್ತನ ಶಿಷ್ಯರು ಕ್ರಿಸ್ತನ ರೀತಿಯಲ್ಲಿಯೇ ಸೇವೆ ಮಾಡಲು ಆರಂಭಿಸಿದರು. ಅಪೊಸ್ತಲರ ಕೃತ್ಯಗಳು 10ನೇ ಅಧ್ಯಾಯ 38ನೇ ವಚನವನ್ನು ನಾವು ಓದುವುದಾದರೆ, ಉಪಕಾರಗಳನ್ನು ಮಾಡುತ್ತಾ ಸೈತಾನನಿಂದ ಬಾಧಿಸಲ್ಪಡುತ್ತಿರುವವರೆಲ್ಲರನ್ನ ಗುಣ ಮಾಡುತ್ತಾ ಸಂಚರಿಸಿದನು ಎಂಬುದಾಗಿ ತಿಳಿಸುತ್ತದೆ. ಈ ರೀತಿಯಾದಂಥ ಹಿಂಸೆಯ ನಡುವೆಯೂ ಕ್ರೈಸ್ತರು ಮಾಡುತ್ತಿದ್ದ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಹೇಗೆ ಈ ಕ್ರೈಸ್ತರು ನಿಸ್ವಾರ್ಥ ಪ್ರೀತಿಯಿಂದ ಒಬ್ಬರನ್ನೊಬ್ಬರನ್ನು ಪ್ರೀತಿಸುತ್ತಿದ್ದಾರೆ ಎಂದು ಅನೇಕ ಜನರು ಹೇಳಲು ಆರಂಭಿಸಿದರು. ಮಾತ್ರವಲ್ಲದೆ ಮೊದಲ 2ರಿಂದ 4ನೇ ಶತಮಾನದವರೆಗೆ ಅನೇಕ ಕಡೆಗಳಲ್ಲಿ ಸಾಂಕ್ರಾಮಿಕ ರೋಗಗಳು ಉಂಟಾಯಿತು. ಈ ಸಮಯದಲ್ಲಿ ಕ್ರೈಸ್ತರು ತಮ್ಮ ನಿಸ್ವಾರ್ಥ ಸೇವೆ, ತ್ಯಾಗ, ಜನರ ಬಗ್ಗೆ ತೋರಿಸಿದ ಕರುಣೆಯು ಎಲ್ಲರ ಮನಸ್ಸಿನಲ್ಲಿ ಅಪಾರ ಪ್ರಭಾವವನ್ನು ಬೀರಿತು. ರೋಮ್ ಸಾಮ್ರಾಜ್ಯದಲ್ಲಿ ಲಕ್ಷಾಂತರ ಜನರು ಕ್ರಿಸ್ತನನ್ನು ಅಂಗೀಕರಿಸಿಕೊಂಡರು. ಹೌದು ಪ್ರಿಯ ವೀಕ್ಷಕರೇ, ಕ್ರಿಸ್ತನ ಮಾತುಗಳಿಂದ ತಿಳಿಸಿರುವ ಪಾಠವನ್ನು ನಿರಾಕರಿಸದಂತೆ ನಾವು ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದರೆ ಯೆರೂಸಲೇಮಿನ ನಾಶನದ ವಿಚಾರವಾಗಿ ಶಿಷ್ಯರಿಗೆ ಸೂಚನೆಯನ್ನು ನೀಡಿ ತಪ್ಪಿಸಿಕೊಳ್ಳಲು ಮಾರ್ಗ ಮಾಡಿದಂತೆ ಈ ಕೊನೆಯ ನಾಶನದ ವಿಚಾರವಾಗಿಯೂ ಸಹ ಲೋಕವನ್ನು ಎಚ್ಚರಿಸಿ ಯಾವ ರೀತಿ ಸಂಧಿಸಬೇಕೆಂದು ತಿಳಿಸಿ ಮುಂದೆ ಬರುವ ರೌದ್ರದಿಂದ ತಪ್ಪಿಸಿಕೊಂಡು ಓಡಿ ಹೋಗುವಂತೆ ದೇವರು ನಮಗೆ ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾನೆ. ಆದುದರಿಂದ ಪ್ರೀತಿಗೂ ಸ್ವಾರ್ಥಕ್ಕೂ ನಡುವೆ ನಡೆಯುವಂತಹ ಈ ಮಹಾ ಹೋರಾಟದಲ್ಲಿ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನಗೆ ಸಹಾಯ ಮಾಡುತ್ತೇನೆ, ನನ್ನ ಧರ್ಮದ ಬಲಗೈ ನಿನಗೆ ಆಧಾರವಾಗಿರುತ್ತದೆ ಎನ್ನುವಂತಹ ದೇವರ ವಾಗ್ದಾನವನ್ನು ಹಿಡಿದುಕೊಂಡು ಆದಿ ಸಭೆಯ ಜನರ ರೀತಿಯಲ್ಲಿ ಕ್ರಿಸ್ತನಿಗಾಗಿ ಜೀವಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.